ಆತ್ಮವಂದನೆ ಮಾಸ್ಟರ್ಸ್. ದುಃಖ ಜೀವನದಲ್ಲಿ ಯಾಕೆ ಬರುತ್ತೆ? ಮನುಷ್ಯ ಯಾಕೆ ದುಃಖ ಪಡ್ತಾನೆ, ಯಾಕೆ ಕಷ್ಟವನ್ನು ಅನುಭವಿಸ್ತಾನೆ ಅಂದರೆ ಅದಕ್ಕೆ ಮೇನ್ ರೀಸನ್ಸ್ ಏನಿದ್ದಾವೆ ಅಂದರೆ, ಫೋಕಸಿಂಗ್ ಆನ್ the past, ಅಂದರೆ ಯಾವಾಗಲೂ ಹಿಂದಿನದ ಕುರಿತು ಯೋಚನೆ ಮಾಡುವಂಥದ್ದು, ಪಾಸ್ಟ್ನ ಬಿಟ್ಟಿರೋದಿಲ್ಲ, ರಿಸಾಲ್ವ್ ಮಾಡ್ಕೊಂಡಿಲ್ಲ, let go ಮಾಡಿಲ್ಲ ಅಂತ ಅರ್ಥ. Learn lesson from your sufferings. Let go, forget and forgive, but don't forget the lesson you have learned, masters. ಯಾವಾಗಲೂ ಹಿಂದೆ ಏನಾಗಿದೆ ಆ ಸಫರಿಂಗ್ಸಿಂದ ನಾವೊಂದು ಲೆಸನ್ನ ಕಲ್ತ್ಕೊಳ್ಬೇಕು, ಒಂದು ಪಾಠವನ್ನು ಕಲ್ತ್ಕೊಂಡಿರಬೇಕು. ಫರ್ಗೆಟ್ ಆ್ಯಂಡ್ ಫರ್ಗಿವ್ನ ಮಾಡಬೇಕು, ನಾವು ಕ್ಷಮಿಸಬೇಕು, ಹಾಗೆ ಮರ್ತು ಬಿಡಬೇಕು. ಯಾಕೆ ಅಂದರೆ ನಮಗೆ ಪೀಸ್ ಬೇಕಾಗಿರುತ್ತೆ, ಶಾಂತಿ ಅನ್ನೋದು ಬೇಕಾಗಿರುತ್ತೆ. ಆ ವ್ಯಕ್ತಿ ಎಂಥ ದುಷ್ಟನೇ ಆಗಿರಲಿ, ಆತ ಮೋಸನೇ ಮಾಡಿರಬಹುದು, ನಾವು ಪಾಠವನ್ನು ಕಲ್ತಿರಬಹುದು, ಹಣದಿಂದ ಮೋಸ ಹೋಗಿರ್ಬೋದು, ಏನೇ ಆಗಿದ್ರೂ ಕೂಡ ನಾವು ಫರ್ಗೆಟ್ ಆ್ಯಂಡ್ ಫರ್ಗಿವ್ ಮಾಡಬೇಕು. ಯಾಕೆ ಅಂತಂದರೆ ನಮಗೆ ಪೀಸ್ ಬೇಕಾಗಿದೆ, ನಮಗೆ ಮನಸ್ಸಿಗೆ ಶಾಂತಿ ಅನ್ನೋದು ಬೇಕಾಗಿದೆ. ಆ ಶಾಂತಿಗೋಸ್ಕರ ಮಾತ್ರ ನಾವು ಕ್ಷಮಿಸ್ಬಿಡೋಣ. ಇನ್ನೊಂದು ರೀಸನ್ನು ಮನುಷ್ಯ ಯಾಕೆ ದುಃಖವನ್ನು ಪಡ್ತಾನೆ ಅಂದರೆ ಮಾಸ್ಟರ್ಸ್, ಲಿವಿಂಗ್ ಇನ್ ಸ್ಟ್ರೆಸ್ ಅಂತ. ಆತ ಯಾವಾಗಲೂ ಒಂದು ಸ್ಟ್ರೆಸ್ನಲ್ಲಿ, ಒಂದು ಪ್ರೆಷರ್ನಲ್ಲಿ, ಒತ್ತಡದಲ್ಲಿ ಇರ್ತಾನೆ. ಸಂಪೂರ್ಣತ್ವದಲ್ಲಿ ನಾವಿರಬೇಕಾಗತ್ತೆ. ಯಾವಾಗಲೂ ಆತಂಕದಲ್ಲಿ, ಆ ಸ್ಟ್ರೆಸ್ನಲ್ಲಿ ನಾವಿರಬಾರ್ದು. ಮೂರನೇ ರೀಸನ್ ಏನಿರ್ಬೋದು ಅಂದರೆ ನೆಗೆಟಿವ್ ಎಮೋಷನ್ಸು, ಆ್ಯಕ್ಸೈಟಿ ಮತ್ತು ರೀಸೆಂಟ್ಮೆಂಟ್, ಫ್ರಸ್ಟ್ರೇಷನ್ಸ್, ಇದು ಕಾರಣ ಆಗಿರುತ್ತೆ ಮನುಷ್ಯ ದುಃಖ ಪಡೋದಕ್ಕೆ. ಆತನಲ್ಲಿ ನಕಾರಾತ್ಮಕ ಭಾವನೆಗಳು ಬರ್ತಾ ಆಗಿರುತ್ತೆ, ಅಥವಾ ಆತಂಕ ಅನ್ನೋದು ಬರ್ತಾ ಇರುತ್ತೆ, ಫ್ರಸ್ಟ್ರೇಷನ್ ಅನ್ನೋದಾಗ್ತಾ ಇರುತ್ತೆ. ಅವನಿಗೆ ತುಂಬಾ ಒಂದು ಒತ್ತಡದ ವಾತಾವರಣದಲ್ಲಿ ಅವನು ಇರ್ತಾನೆ. ಅವಾಗೇನಾಗುತ್ತೆ, ದುಃಖ ಅನ್ನೋದು ಆಗುತ್ತೆ. ಒಂದು ಆತ್ಮದ ಸಹಜ ಗುಣ ಏನು ಅಂದರೆ ಮಾಸ್ಟರ್ಸ್, ಪ್ರಶಾಂತತೆ, ಶಕ್ತಿ ಮತ್ತು ಪವಿತ್ರತೆ. ಅದನ್ನು ಬಿಟ್ಟು ಈ ಥರ ಆತಂಕಗಳನ್ನು ಪಡ್ತಾ ಬಂದರೆ ಮನುಷ್ಯನ ದುಃಖಕ್ಕೆ ಅದು ಕಾರಣ ಆಗುತ್ತೆ. ನಾನು ಈ ಶರೀರವಲ್ಲ, ನಾನು ಆತ್ಮ ಪದಾರ್ಥ ಅಂತ ಅಂದ್ಕೊಂಡ್ರೆ ಅಲ್ಲಿ ಸಫರಿಂಗ್ಸ್ಗೆ ನಾವೆಲ್ಲ ಫುಲ್ ಸ್ಟಾಪ್ ಇಟ್ಟಂತೆ ಮಾಸ್ಟರ್ಸ್. ನಾಲ್ಕನೇ ರೀಸನ್ ಏನಾಗಿರುತ್ತೆ ದುಃಖ ಪಡೋದಕ್ಕೆ ಅಂದರೆ ನೆಗೆಟಿವ್ ಥಿಂಕಿಂಗ್. ಯಾರು ನಕಾರಾತ್ಮಕವಾಗಿ ಚಿಂತನೆಯನ್ನು ಮಾಡ್ತಿರ್ತಾರೆ ಅಂಥವ್ರಿಗೆ ದುಃಖ ಅನ್ನೋದು ಆಗುತ್ತೆ. We should shift our negative thinking into positive thinking. ನಾವು ನಮ್ಮ ನಕಾರಾತ್ಮಕ ಭಾವನೆಗಳ ಆಲೋಚನೆಗಳಿಂದ ಹೊರಬಂದು ಅದನ್ನು ಬಿಟ್ಟು ನಾವು ಶಿಫ್ಟ್ ಮಾಡ್ಕೊಳ್ಬೇಕು. ನಾವು ನೆಗೆಟಿವ್ ಥಿಂಕಿಂಗಿಂದ ನಾವು ಪಾಸಿಟಿವ್ ಥಿಂಕಿಂಗ್ಗೆ, ಸಕಾರಾತ್ಮಕ ಭಾವನೆಗೆ ನಾವು ಶಿಫ್ಟ್ ಆಗಬೇಕಾಗತ್ತೆ.
ಯಾವಾಗಲೂ ನಾವು ಆಧ್ಯಾತ್ಮಿಕ ವಿಚಾರಗಳನ್ನು ನಮ್ಮ ಮನಸ್ಸಿಗೆ ತುಂಬಿಸ್ಕೊಳ್ತಾ ಇರಬೇಕಾಗತ್ತೆ ಮಾಸ್ಟರ್ಸ್. ಆಗ ನಮಗೆ ಯಾವುದೇ ರೀತಿ ನಕಾರಾತ್ಮಕ ಭಾವನೆಗಳಿಗೆ ಜಾಗ ಅನ್ನೋದು ಇರೋದಿಲ್ಲ ನಮ್ಮ ಮನಸ್ಸಿನಲ್ಲಿ. ಹಾಗಾಗಿ ಯಾವಾಗಲೂ ಯಾವುದೇ ಒಂದು ನೆಗೆಟಿವ್ ಥಿಂಕಿಂಗ್ ಬಂತು ಅಂದರೆ ತಕ್ಷಣ ಯಾವುದಾದ್ರೂ ಒಂದು ಸರಿಯಾದ ಸ್ಪಿರಿಚುವಲ್ ಪುಸ್ತಕವನ್ನು ಓದೋದಾಗಿರ್ಬೋದು, ಅಥವಾ ದೇವರ ಹಾಡುಗಳನ್ನು ಹೇಳ್ಕೊಳ್ಳೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಮ್ಯೂಸಿಕ್ನ ಪ್ಲೇ ಮಾಡ್ಕೊಂಡು ಕೇಳೋದಾಗಿರ್ಬೋದು, ನಿಮ್ಗೆ ಇಷ್ಟವಾದಂತಹ ಮ್ಯೂಸಿಕ್ಕು, ಅಥವಾ ಸರಿಯಾದ ಸ್ಪಿರಿಚುವಲ್ ಪುಸ್ತಕಗಳು ಅಥವಾ ಕತೆ ಪುಸ್ತಕಗಳಾಗಿರ್ಬೋದು. ನೀವು ಕತೆ ಪುಸ್ತಕಗಳನ್ನು ಎಂಥ ಕತೆಗಳನ್ನು ಓದಬೇಕು ಅಂದರೆ ಅದರಲ್ಲಿ ಒಂದು ಮಾರಲ್ ಇರಬೇಕು, ಅಂಥ ಕತೆಗಳನ್ನು ಓದಬಹುದು.
ಮಾಸ್ಟರ್ಸ್, ಒಂದು ಸೀಕ್ರೆಟ್ ಹೇಳ್ತೀನಿ. ನಾವು ಯಾವಾಗಲೂ ನಮ್ಮ ಮನಸ್ಸನ್ನು ಖಾಲಿ ಬಿಟ್ಕೊಂಡಿರಬಾರ್ದು, ನಮ್ಮ ಮೈಂಡನ್ನು ಖಾಲಿ ಬಿಡಬಾರ್ದು. ಯಾಕೆಂದರೆ ಡೆವಿಲ್ಸ್ ವರ್ಕ್ಶಾಪ್ ಅಂತ ಹೇಳ್ತಾರೆ, empty mind is the devil's workshop ಅಂತ ನೀವೆಲ್ಲ ಕೇಳಿರಬಹುದು ಅಲ್ವಾ? ನಾವು ಯಾವಾಗ ಮನಸ್ಸಿನನ್ನ ಖಾಲಿ ಬಿಡ್ತೀವಿ ಅಥವಾ ಮನಸ್ಸನ್ನ ನಾವು ಸರಿಯಾಗಿ ಯುಟಿಲೈಸ್ ಮಾಡ್ಕೋತಾ ಇಲ್ಲ ಅಂದರೆ, ಮನಸ್ಸಲ್ಲಿ ಖಾಲಿ ಬಿಟ್ಟಿದ್ದೀವಿ ಅಂತಂದರೆ ಅಲ್ಲಿ ಡೆವಿಲ್ಸ್ಗಳು ಬಂದು ವರ್ಕ್ ಮಾಡೋಕ್ಕೆ ಶುರು ಹಚ್ಕೊಳ್ತವೆ. ಅದಕ್ಕೆ ನಾವು ಅವಕಾಶವನ್ನು ಕೊಡಬಾರ್ದು. ಫಸ್ಟ್ ನಾವು ನಮ್ಮ ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೊಳ್ಬೇಕು masters. We attract only our frequency persons. ನಮ್ಮ ಥಿಂಕಿಂಗ್ ಯಾವ ರೀತಿ ಇದೆ, ನಾವು ಎಷ್ಟು ಪಾಸಿಟಿವ್ ಆಗಿ ಆಲೋಚನೆಯನ್ನು ಮಾಡ್ತಾ ಇರ್ತೀವಿ ಅಷ್ಟೇ ಪಾಸಿಟಿವ್ ವ್ಯಕ್ತಿಗಳನ್ನು ನಾವು ನಮ್ಮ ಜೀವನದಲ್ಲಿ ಆಕರ್ಷಣೆಯನ್ನು ಮಾಡ್ಕೊಳ್ಬಹುದಾಗಿದೆ. ನೀವು ಕೇಳಬಹುದು, ಎಲ್ಲರೂ ಈಗ ನಾವು ಒಳ್ಳೆ ಥರದಲ್ಲೇ ಇರ್ತೀವಿ, ಆದರೂ ಕೂಡ ಬೇರೆಯವರು ಬಂದು ನಮಗೆ ಏನು ಮೋಸ ಮಾಡಿದ್ದಾಗಿರ್ಬೋದು, ದ್ರೋಹ ಮಾಡಿದ್ದಾಗಿರ್ಬೋದು, ಈ ರೀತಿಯೆಲ್ಲ ಆಗುತ್ತಲ್ಲ, ಮತ್ತು ನಮ್ಮ ಥಿಂಕಿಂಗ್ ಆ ರೀತಿ ಇರಲಿಲ್ವಲ್ಲ ಅಂತ ನೀವು ಕೇಳಬಹುದು. ಆದರೆ ನಾವೇನು ಮಾಡಬೇಕು, ಆ ರೀತಿ ನಮಗೆ ಅನ್ನಿಸ್ತಾ ಇದೆ ಅಂದರೆ ನಮಗೆ ಸಿಗುವಂತಹ ಪರ್ಸನ್ಸ್ ಎಲ್ಲ ನಮ್ಮ ಫ್ರೀಕ್ವೆನ್ಸಿ, ನಮ್ಮ ಪಾಸಿಟಿವ್ ವೈಬ್ರೇಷನ್ಸ್ ಜನರೇ ನಮಗೆ ಸಿಗ್ತಾ ಇದ್ದಾರೆ ಅಂತ ನೀವು ಬರೀತಾ ಹೋಗಿ. ಡೈಲಿ ನಾವು ಪಾಸಿಟಿವ್ ಅಫರ್ಮೇಷನ್ಸ್ನ ಬರೀತಾ ಹೋಗಬೇಕು ಮಾಸ್ಟರ್ಸ್. ಆವಾಗ ನಮ್ಮ ಜೀವನದಲ್ಲಿ ಎಂಥದ್ದೇ ನೆಗೆಟಿವ್ ಸಿಚುವೇಶನ್ಸ್ ಆಗಿದ್ರೂ ಕೂಡ ಅದನ್ನು ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಂಡು ನಾವು ಬರೀತಾ ಹೋದಾಗ ಆ ಸಿಚುವೇಶನ್ಸ್ ಕೂಡ ಮ್ಯಾಜಿಕಲ್ಲಾಗಿ ಪಾಸಿಟಿವ್ ಆಗಿ ಬದಲಾಗ್ತಾ ಹೋಗುತ್ತೆ. ನಮ್ಮ ನೆಗೆಟಿವ್ ಮೈಂಡ್ಸೆಟ್ನ ನಾವು ಬದಲಾಯಿಸ್ಕೊಂಡಾಗ ನಮ್ಮ ಬಾಡಿಯಲ್ಲಿ ಕೆಮಿಕಲ್ಸ್ ಅನ್ನೋದು ಚೇಂಜ್ ಆಗುತ್ತೆ, ಜೀನ್ ಎಕ್ಸ್ಪ್ರೆಷನ್ ಏನಿರುತ್ತೆ ಅದು ಚೇಂಜ್ ಆಗುತ್ತೆ ಮಾಸ್ಟರ್ಸ್. ನಮ್ಮ ಆರಾ ಕೂಡ ಬದಲಾಗುತ್ತೆ. ನನ್ನ ಪಾಸಿಟಿವ್ ಮಂಡಲವಾಗಿ ನಾನು ನನ್ನ ಗುಣಮಟ್ಟಕ್ಕೆ ತಕ್ಕನಾಗಿ ಸಿಚುಯೇಷನ್ಸ್ನ ಅಟ್ರಾಕ್ಟ್ ಮಾಡ್ಕೊಳ್ತೀನಿ ಅನ್ನುವಂತಹ ಮೈಂಡ್ ಸೆಟ್ನಲ್ಲಿ ನಾವಿರಬೇಕಾಗತ್ತೆ. ಅದನ್ನೇ ನಾವು ಬರೀತಾ ಇರಬೇಕಾಗುತ್ತೆ ಕೂಡ. ಆಗ
ನಮ್ಮ ಪರಿಸ್ಥಿತಿಗಳು ಎಷ್ಟೇ ನೆಗೆಟಿವ್ ಆಗಿದ್ರೂ ಕೂಡ ಪಾಸಿಟಿವ್ ಆಗಿ ಬದಲಾಗುತ್ತೆ ಮಾಸ್ಟರ್ಸ್. ಧನ್ಯವಾದಗಳು.